ಈಗಾಗಲೇ ಅಧಿವೇಶನ ನಡೀತಾ ಇದೆ, ತಾವು ಕೂಡ ಪಾಲ್ಗೊಂಡು ಉತ್ತರ ಕರ್ನಾಟಕ ಚರ್ಚೆ ಆಯ್ತಾ?
ಹ್ಞೂ ಚರ್ಚೆ ನಡೀತಾ ಇದೆ, ಒಂದು 2 ದಿವಸ ಚರ್ಚೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಉತ್ತರ ಕನ್ನಡ ಬಗ್ಗೆ ಚರ್ಚೆ ವಿಧಾನ ಪರಿಷತ್ ಹಾಗೂ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅದಕ್ಕೇನಾರ ಪರಿಹಾರ ಕಂಡು ಹಿಡಿದ್ರೆ ಒಂದು ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ 14 ಜಿಲ್ಲೆಗಳು ಬರ್ತಾವೆ, ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತೇಳಿ. ಅದಕ್ಕೆ ಈ ಚರ್ಚೆಗಿಂತ ಮುಖ್ಯ ಅಂದ್ರೆ ಇಲ್ಲೊಂದು ನಮ್ಮ 14 ಜಿಲ್ಲೆಗಳೊಂದು 50,000 ಪ್ಯಾಕೇಜ್ ಈ ಕಡೆ ಏನೋ ಬಜೆಟ್ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗುತ್ತೆ. ಬರೀ ಚರ್ಚೆ ಮಾಡೋದು ಮತ್ತು ಅಲ್ಲಿ ಹಂಗೆ ಉಳಿದು ಆಗಬಾರ್ದು. ಅದು ಒಂದು 50
ಮೊನ್ನೆ ನೀವು ಒತ್ತಾಯ ಮಾಡಿದ್ರೆ ಪ್ರತ್ಯೇಕ ಬಜೆಟ್ ಬರ್ಬೇಕಂತ.
ಪ್ರತ್ಯೇಕ ಬಜೆಟ್ ಒಂದು ಬಜೆಟ್ ಐತಲ್ಲ, ಒಂದು 50,000 ಬಜೆಟ್ ಘೋಷಣೆ ಮಾಡಿದರೆ ಈಗ ಹೆಂಗೆ ಮೈಸೂರು ಆ ಭಾಗ ಆಯ್ತು, ಮತ್ತು ಮಧ್ಯ ಕರ್ನಾಟಕ ಆಯ್ತು, ಈ ಭಾಗದ ಒಂದು 50,000 ಘೋಷಣೆ ಮಾಡಿದರೆ, 50,000 ಕೋಟಿ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗ್ಬೋದು ನಮ್ಮ 14 ಜಿಲ್ಲೆ.
ಸರ್, ಈಗ ಗೋಕಾಕ್ ಜಿಲ್ಲೆಗಾಗಿ ಬೇಡಿಕೆ ಇತ್ತು. ರಾಜ್ಯ ಸರ್ಕಾರ ನಿನ್ನೆ ಸ್ಪಷ್ಟನೆ ಕೊಟ್ಟು ಯಾವುದೇ ಜಿಲ್ಲೆಯ ಹೊಸ ಜಿಲ್ಲೆ ರಚನೆ ಇಲ್ಲ ಅಂತ.
ಹೌದು, ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ಥರ ಏನೋ ಹೇಳಿರ್ಬೇಕು ಅವರು. ಯಾಕೆ ನಮ್ಮ ಜಿಲ್ಲೆ ಆದರೆ ಚೆನ್ನಾಗಿ, ಯಾಕೆ ಗೋಕಾಕ್ ಆಯಿತು, ಚಿಕ್ಕೋಡಿ ಆಯಿತು, ಬೈಲಹೊಂಗಲ ಆಯಿತು, ಬೆಳಗಾವಿ ಆಯಿತು, 4 ಜಿಲ್ಲೆ ಆದರೆ ಮುಂದಿಂದೆಲ್ಲ ಆಗ್ಬೋದು, ಆದರೆ ಒಳ್ಳೇದು.
ಅಂದ್ರೆ ಕೇಂದ್ರ ಸರ್ಕಾರದ ಗಡಿಗಳನ್ನ ವಿಂಗಡಣೆ ಮಾಡಬಾರ್ದು ಅಂತೇಳಿ ಡೈರೆಕ್ಷನ್ ಐತೆ ಅನ್ನೋ ಕಾರಣಕ್ಕೆ.
ಅದೇ ಅದು ನಿನ್ನೆ ಸಚಿವರು ಏನೋ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ನನ್ನ ಬಗ್ಗೆ ಅದಕ್ಕೆ ಬಗ್ಗೆ ಏನು ಮಾಹಿತಿ.
ಅಂದ್ರೆ ದಶಕಗಳಿಂದ ಹೋರಾಟ ಐತೆ ಸರ್. ಅದು ಭಾಳ ದೊಡ್ಡ ಜಿಲ್ಲೆ ಆಗೈತೆ. ಅನುದಾನ ಮಾತ್ರ ಸಣ್ಣ ಜಿಲ್ಲೆ ಕೊಟ್ಟಾಗ ಬೆಳಗಾವಿಗೆ ಅನುದಾನ ಕೊಡ್ತಾರೆ. 18
ಅದೇ ಇದು 50,000 ಪ್ಯಾಕೇಜ್ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗೇ ಆಗುತ್ತೆ. ಜಿಲ್ಲೆ ಆಗ್ಬೇಕಂತಲ್ಲ, 50,000 ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿ ಅಭಿವೃದ್ಧಿ ಆಗ್ಬೋದು.
ಅಂದ್ರೆ ಬೆಳಗಾವಿ ಜಿಲ್ಲೆಗೆ 50,000.
ಬೆಳಗಾಂ ಜಿಲ್ಲೆ ಅಂದ್ರೆ ನಮ್ಮ 14 ಜಿಲ್ಲೆಗೆ.
14 ಜಿಲ್ಲೆ.